ಆ, ಇಲ್ಲ, ಇವತ್ತು ನಾವು ಆ್ಯಕ್ಚುಲಿ ನಾವು ಮಾತಾಡಿದ್ವಿ. ಸೊ ಫಸ್ಟು ನನಗೆ ಮಾತಾಡೋಕ್ಕೆ ಬಿಡಲಿಲ್ಲ, ಯಾಕಂದರೆ ನೀನು ಫೈರಿಂದ ಬಂದಿದ್ಯಾ ಅಂತ. ನಾನು ನೀವು ಫೈರ್ ಅಲ್ಲ, ನಾಳೆ ಯಾರಾದರೂ ವಾಟರ್ ಅಂತ ಸಂಸ್ಥೆ ಮಾಡಿದ್ರು ನಾವು ಸೆಕ್ಷುವಲ್ ಹ್ಯಾರಾಸ್ಮೆಂಟ್ ಅಗೇನ್ಸ್ಟ್ ಫೈಟ್ ಮಾಡಬೇಕಾದ್ರೆ ನಾನು ಎಲ್ಲಾದರೂ ಫೈಟ್ ಮಾಡ್ತೀನಿ. ಬಟ್ ಹೌದು, ನಾವು ಫೈರಿಂದ ನಾವು ಯಾವಾಗ ನಾವು ಸಿ ಎಮ್ ಅವ್ರ ಹತ್ರ ಹೋದ್ವಿ, ಅಲ್ಲಿಂದ ಮಹಿಳಾ ಆಯೋಗದವರು ಅವರೇ ಅವರದ್ದು ಇಂಟ್ರೆಸ್ಟ್ ತಗೊಂಡು ಬಂದಿರುವಂಥದ್ದು ಇವತ್ತು. So I think that is first of all a very good win. ಯಾಕಂದರೆ ನಾವು ಪಾಶ್ನ ನಾವು ಇಲ್ಲಿಗೆ ಕರ್ಕೊಂಬರ್ತೀವಿ, ಕಡ್ಡಾಯ ಮಾಡಲೇಬೇಕು ಅಂತ ಹೇಳಿದ್ದಾರೆ. ಇಲ್ಲಿವರೆಗೂ ಪಾಶ್ನ ಮಾಡೋಕ್ಕೆ ಆಗಿರಲಿಲ್ಲ, Prevention of Sexual Harassment Act.
ಅಲ್ಲ, ಈಗ ಹೊರಗ್ನವರು ಬಂದು ಎನ್ ಜಿ ಒ ಅಂತಂದ್ರೆ ಅದು ಯಾವ್ದು ರೆಕಗ್ನೈಸ್ ಅಲ್ಲ. ಅವ್ರನ್ನ ಇಲ್ಲಿ ಎಂಟ್ರಿ ಮಾಡಕ್ ಹೋದ್ರೆ ಇಂಡಸ್ಟ್ರಿ ಮತ್ತು ಪಾದ ಪತನಕ್ಕೆ ಹೋಗುತ್ತೆ. ಇಲ್ಲೇ ಸಾಕಷ್ಟು ಸಂಘಗಳಿದೆ, ಎಲ್ಲ ಕಲಾವಿದರ ನಿರ್ಧಾರಕರ ಎಲ್ಲರದ್ದು ಸಂಘ ಇದೆ, ಇಲ್ಲೇ ಬಗೆಹರಿಸ್ಕೋಬಹುದಲ್ಲ ಅಂತ ಹೇಳೋದು.
ಇಲ್ಲ, ಎಲ್ಲ ಇದ್ರೂ ಹೌದು ಬಗೆಹರಿಸ್ಬೋದು. Yes ma'am, yes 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 ma'am, ಬಗೆಹರಿಸ್ಬೋದು. ನಾವು ಹೋಗಿದ್ದೀವಿ ಅವ್ರ ಹತ್ರ ಕೂಡ ಹಲವಾರು ವಿಷಯಕ್ಕೆ, ಅದು ಅಲ್ಲಲ್ಲಿಗೆ ಕಾಂಪ್ರಮೈಸ್ ಆಗಿದೆ. ಸೊ ಯಾರಿಗೂ ಮತ್ತೆ ಈಗ ಪ್ರಾಬ್ಲಮ್ ಏನಂದರೆ ಕಾಂಪ್ರಮೈಸ್ ಆಗಿರೋ ವಿಷಯ ಅಲ್ಲ, ಇನ್ನೂ ಈ ಎಕ್ಸ್ಪ್ಲಾಯ್ಟೇಷನ್ ನಿಂತಿಲ್ಲ, ಅದು ನಿಜವಾದ ಪ್ರಾಬ್ಲಮ್.
ಈಗ ಭಾವನಾ ಅವರು ಹೇಳ್ತಾ ಇರೋದ್ರ ಪ್ರಕಾರ ಯಾರೋ ಒಬ್ಬರಿಗೆ ಏನೋ ಒಂದು ಆ, ಎ- ಸು- ಸಮಸ್ಯೆ ಆದ್ರೆ ಇಡೀ ಇಂಡಸ್ಟ್ರಿ ಯಾಕೆ ಬೆಲೆ ಕೊಡಬೇಕು, ನಿರ್ಮಾಪಕರು ಯಾಕೆ ದುಡ್ಡು ಹಾಕ್ಬೇಕು, ಇಡೀ ಇಂಡಸ್ಟ್ರಿ ಯಾಕೆ ಸಹಿತ ಅನ್ನೋದು ಅನ್ನೋಂಥದ್ದು.
ಮತ್ತು ಹಾಗಾದರೆ ಹೇಳಬೇಡಿ ನಮ್ಮ ಇಂಡಸ್ಟ್ರಿ ನಮ್ಮ ಫ್ಯಾಮ್ಲಿ ಅಂತ ಯಾಕೆ ಹೇಳ್ತೀರಾ ಹಾಗಾದರೆ? ಸೊ ನಿಮ್ಮ ಮನೇಲಿ ಏಳೆಂಟು ಜನ ಮಕ್ಕಳಿದ್ರೆ, ಸೊ ಒಬ್ರಿಗೆ ಪ್ರಾಬ್ಲಮ್ ಆದರೆ ಅವ್ನಿಗೊಬ್ನಿಗೆ ಪ್ರಾಬ್ಲಮ್ ಆದರೆ ನಾವೇನು ಮಾಡೋಕ್ಕಾಗತ್ತೆ ಅಂತ ಇದ್ರೆ ಆಗುತ್ತಾ? ಸಂಸಾರ ಅಂತ ಅನ್ಸ್ಕೊಳ್ಳುತ್ತಾ ಅದು? ಕುಟುಂಬ ಅಂತ ಅನ್ಸ್ಕೊಳ್ಳುತ್ತಾ ಅದು?
ನಿ- ನಿಮ್ ನಿಮ್ಗಾದಂಥ ಇನ್ಸಿಡೆಂಟ್ ಬೇರೆ, ಇಲ್ಲಿ ಕೇಳ್ತಾರಂತ ಈಗ ಈಗ ಪ್ರಶ್ನೆ ಎತ್ತಿರೋದು ಬೇರೆ ಅನ್ನೋಂಥ ಅಭಿಪ್ರಾಯ ಇದೆ.
ಅರ್ಥ ಆಗಲಿಲ್ಲ ನನಗೆ.
ಅಂದ್ರೆ ನೀವೊಂದೇನೋ ಒಂದು ನನಗೊಂದು ಕೈಘಟನೆ ಆಯ್ತು ಅನ್ನೋಂಥದ್ದು ಹಿಂದೆ ಆಗಿದೆ, ನಾನು ಫಿಲ್ಮ್ ಚೇಂಬರ್ ದೂರು ಕೊಟ್ಟಿದ್ದೆ, ನನಗೆ ಸಾಲ್ವ್ ಆಗಿಲ್ಲ ಅನ್ನೋಂಥದ್ದು. ಆ ವಿಚಾರ ಆಗಿ ಮುಗ್ದೋಗಿದೆ, ಅದು ಬೇರೆ ಇದು ಬೇರೆ ಅನ್ನೋದು.
ಮುಗ್ದು ಹೋಗಿದ ತಕ್ಷಣ ಅದು ಆಗಿಲ್ಲ ಅಂತಲ್ಲ, ಅಥವಾ ಇನ್ನು ಮುಂದೆ ಆಗಲ್ಲ ಅಂತಲ್ಲ. ಸೊ ನನಗಾಗಿದ್ದ ಥರನೇ ಮತ್ತೇನು ಹಿಂಗೆ ಕಂಟಿನ್ಯೂ ಆಗುತ್ತೆ. ಇವಾಗ ನನಗೇನು ಸಿಗುತ್ತೆ ಇಲ್ಲಿ ಬಂದು? ನಾನು ನನಗಂತ ಸಿನ್ ಸಿನಿಮಾ ಆಫರ್ಸು ಇಲ್ಲ. ನನಗೇನು ಸಿಗುತ್ತೆ ಇಲ್ಲಿ ಬಂದು? ನನಗೇನು ಕೆಟ್ಟ ಪಬ್ಲಿಸಿಟಿ ಬೇಕಾ? ನನಗೆ ಸಿಗಲಿಲ್ಲ ಅಂತಂದ್ರೂ ಅವಕಾಶಗಳು ಮುಂದೆ ಯಾರಿಗಾದ್ರೂ ಅಟ್ಲೀಸ್ಟ್ ಎಕ್ಸ್ಪ್ಲಾಯ್ಟೇಷನ್ ಇಲ್ಲಿ ಅನ್ನೋದಷ್ಟೇ. ಅದಕ್ಕೆ ಐ ನನಗೆ ನನಗೆ ಗೊತ್ತು ದಟ್ ನಿರ್ಮಾಪಕರು ಡೆಫಿನೆಟ್ಲಿ ನಮ್ಮ ಮಾತನ್ನು ತಗೊಂಡಿದ್ದಾರೆ ಅಂತ. ಇದು ಫೈರ್ ಅದು ಇದು ಅಂತಲ್ಲ, ಎಲ್ಲರ ಆಶಯ ಒಂದೇ ಇರೋದು, ಎಕ್ಸ್ಪ್ಲಾಯ್ಟೇಷನ್ ಸ್ಟಾಪ್ ಆಗಬೇಕು ಅನ್ನೋದು. ಅದರಲ್ಲಿ ಏನು ತಪ್ಪಿದೆ?
ಇಂಡಸ್ಟ್ರಿಯ ಕಲಾವಿದರುಗಳು ಕೂತ್ಕೊಂಡು ಮಾತಾಡುವಂಥದ್ದು ಹೊರಗ್ನವ್ರು ಯಾಕೆ ಬರಬೇಕು ಅನ್ನುವಂಥದ್ದು.
ಎಲ್ಲಿ ಮಾತಾಡ್ಕೊಂಡಿದ್ದಾರೆ? ನಾನು ಅದನ್ನೇ ಹೇಳ್ತಾ ಇರೋದು. ಇವತ್ತು ನಾವು ವಿಮೆನ್ಸ್ ಕಮಿಷನ್ ಅವ್ರ ಹತ್ರ ಮಾತಾಡಿದಾಗ ಅಬ್ಯೂಸ್ ಅಂದರೆ ಏನು ಅಂತಾನೆ ಹಲವ್ರಿಗೂ ಗೊತ್ತಿಲ್ಲ ಅಂತ ಅದನ್ನೇ ನಾವು ಹೇಳ್ತಾ ಇರೋದು. ಯಾರೋ ಕೆಟ್ಟದಾಗಿ ಏನೋ ನಮ್ಮ ಹತ್ರ ಮಾತಾಡ್ತಾರೆ, ನಾವು ಯಾಕೆ ಸಹಿಸ್ಕೋಬೇಕು ಅದನ್ನು? ಸರಿ, ನೀನು ಇಲ್ಲಿಗೆ ಬಾ, ಲಾಂಗ್ ಡ್ರೈವ್ ಬಾ, ಇಲ್ಲಿಗೆ ಬಾ, ನಾನು ಯಾಕೆ ಕೇಳಿಸ್ಕೊಬೇಕು ಅದೆಲ್ಲ? ನಾನು ಅದಕ್ಕೋಸ್ಕರ ನಾನು ಬಂದಿರೋದಿಲ್ಲಿ. ಇದು ಸೆನ್ಸಿಟಿವಿಟಿ ಬೇಡ ಅನ್ಸುತ್ತಾ ನಿಮಗೆ? ನಾವದೆಲ್ಲ ಕೇಳಿಸ್ಕೊಂಡಿರ್ಬೇಕು ಅಂತ ಅನ್ಸುತ್ತಾ ನಿಮಗೆ? Thank you.